ಗೆಳೆಯರೆ, ಜಲಕ್ಷಾಮ ಇಂದು ಎಲ್ಲೆಡೆ ವ್ಯಾಪಕವಾಗಿ ರೈತಾಪಿ ಜನರನ್ನು ಕಾಡುತ್ತಿರುವ ಸಮಸ್ಯೆ. ಮಳೆಗಾಲದ ದಿನಗಳಲ್ಲಿ ಭರಪೂರ ಮಳೆ ಬಂದು ಕೃಷಿಯೊಂದಿಗೆ ಮನೆ ಮಠವು ಕೊಚ್ಚಿ ಹೋಗಿರಬಹುದು. ಆದರೆ ಅದು ರಾಜ್ಯವ್ಯಾಪಿಯಲ್ಲ, ಕೆಲವೆಡೆ ಮಾತ್ರ ಸಂಭವಿಸುವಂತಹದ್ದು. ಆದರೆ ವರ್ಷಪೂರ್ತಿ ಮಳೆಯಿಲ್ಲದೆ ಅಥವಾ ಕಡಿಮೆ ಮಳೆಯಿಂದ ತತ್ತರಿಸಿ ಹೋಗುವ ಗ್ರಾಮಗಳೇ ದೊಡ್ಡ ಸಂಖ್ಯೆಯಲ್ಲಿರುವ ನಮ್ಮ ರಾಜ್ಯದ ಜನರಿಗೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಮಾದರಿಯಾಗಬಲ್ಲ ಒಂದು ಉದಾಹರಣೆ ಇಲ್ಲಿದೆ ನೋಡಿ. ನಮ್ಮ ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಜಲ್ನಾ ಜಿಲ್ಲೆಯಲ್ಲಿ ಕುಡಿಯಲು ನೀರಿಲ್ಲದ ಹಲವು ಗ್ರಾಮಗಳಿವೆ. ಅತ್ಯಂತ ಕಠಿಣ ಬರ ಪರಿಸ್ಥಿತಿಯನ್ನು ಈ ಜಿಲ್ಲೆಯ ಹಲವು ಗ್ರಾಮಗಳ ರೈತರು ದಶಕಗಳಿಂದ ಅನುಭವಿಸಿಕೊಂಡು ಬಂದಿದ್ದಾರೆ. ಮರಾಠವಾಡ ಪ್ರಾಂತದ ಬಹುತೇಕ ಜಿಲ್ಲೆಗಳಲ್ಲಿ ಎಕರೆಗಟ್ಟಲೆ ಪ್ರದೇಶದಲ್ಲಿ ಜೋಳ, ಭತ್ತ, ದ್ರಾಕ್ಷಿ ಹೀಗೆ ವಿವಿಧ ಬಗೆಯ ಕೃಷಿ ಹುಲುಸಾಗಿ ಇದೆ. ಆದರೆ ಜಲ್ನಾ ಜಿಲ್ಲೆ ಇದಕ್ಕೊಂದು ಅಪವಾದ. ಅಲ್ಲಿ ನೀರಿನದ್ದೇ ಸಮಸ್ಯೆ. ಜಲ್ನಾ ನಗರಕ್ಕೆ ಅತಿ ಸಮೀಪದಲ್ಲಿರುವ ಹಳ್ಳಿ ಕಡವಂಚಿ. ಆ ಗ್ರಾಮಕ್ಕೆ ವಾರ್ಷಿಕವಾಗಿ ಬೀಳುವ ವಾಡಿಕೆ ಮಳೆ ಸರಾಸರಿ 300 ಮಿಲಿಮೀಟರ್ನಷ್ಟಿದೆ. ಇದು ಅಂತಹ ಭಾರೀ ಮಳೆ ಬೀಳುವ ಪ್ರದೇಶವಲ್ಲ. ನಮ್ಮ ರಾಜ್ಯದ ತುಮಕೂರು ಭಾಗದಲ್ಲೂ ವಾಡಿಕೆ ಮಳೆ ಸರಾಸರಿ 550 ಮಿಲಿಮೀಟರ್ನಷ್ಟು ಬೀಳುತ್ತದೆ. ಆದರೂ ನಾವು ಇಂತಹ ಕಮ್ಮಿ ಮಳೆ ಬೀಳುವ ಪ್ರದೇಶಗಳನ್ನು ಬರಪೀಡಿತ ಎಂದು ಸರ್ಕಾರವೇ ಹಣೆಪಟ್ಟಿ ಹಚ್ಚಿದೆ. ಆದರೆ ಕಡವಂಚಿಯ ರೈತರ ಸಾಹಸ ಸಣ್ಣದಲ್ಲ. ಬೀಳುವ ಮಳೆಯ ಪ್ರತಿ ಹನಿಯನ್ನು ಅವರು ಜತನದಿಂದ ಸಂಗ್ರಹಿಸುವ ವ್ಯವಸ್ಥೆ ಗ್ರಾಮದಲ್ಲಿ ಮಾಡಿಕೊಂಡಿದ್ದಾರೆ. ಗ್ರಾಮದ ಸುಮಾರು 300 ರೈತರು ಮೊದಲಿಗೆ ಮಳೆ ನೀರು ಕೊಯ್ಲು ಮಾಡಲು ಪ್ರಾರಂಭಿಸಿದರು. ಅವರು ಅದೆಷ್ಟು ಆಸ್ಥೆ ವಹಿಸಿ ಈ ಕೆಲಸವನ್ನು ಮಾಡಿದರೆಂದರೆ ಅದು ಇನ್ನಷ್ಟು ರೈತರಿಗೆ ಸ್ಫೂರ್ತಿಯಾಗುವಂತಾಯಿತು. ಈಗ ಗ್ರಾಮದಲ್ಲಿ ಜಲಾಂದೋಲನ ದೊಡ್ಡ ಮಟ್ಟದಲ್ಲಿ ಆಗಿದೆ. ಈ ಗ್ರಾಮದಲ್ಲಿ ಸಣ್ಣ ಹಿಡುವಳಿದಾರರು ಇದ್ದಾರೆ. 50-60 ಎಕರೆ ಹಿಡುವಳಿ ಹೊಂದಿರುವ ದೊಡ್ಡ ರೈತರು ಕೂಡ ಇದ್ದಾರೆ. ಎಲ್ಲರೂ ತಮ್ಮ ಜಮೀನಿನಲ್ಲಿ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀರು ಸಂಗ್ರಹಣಾ ತೊಟ್ಟಿಯನ್ನು ನಿರ್ಮಿಸಿಕೊಂಡು ಅದಕ್ಕೆ ಪ್ಲಾಸ್ಟಿಕ್ ಹೊದಿಕೆಯನ್ನು ಕ್ರಮಬದ್ಧವಾಗಿ ಅಳವಡಿಸಿಕೊಂಡಿದ್ದಾರೆ. ಬೀಳುವ ಮಳೆಯ ನೀರೆಲ್ಲವೂ ಈ ತೊಟ್ಟಿಯಲ್ಲಿ ಸಂಗ್ರಹವಾಗುವಂತೆ ನೋಡಿಕೊಳ್ಳುತ್ತಾರೆ. ಇದರಿಂದ ಮಳೆಯ ನೀರು ಎಲ್ಲಿಯೂ ವ್ಯರ್ಥವಾಗುವುದಿಲ್ಲ. ನೀರು ಆವಿಯಾಗಿ ಹೋಗುವ ಸಮಸ್ಯೆ ಇದೆಯಾದರೂ ಅದರಿಂದ ಬಾಧಕವೇನೂ ಆಗಿಲ್ಲ. 60 ಎಕರೆ ಜಮೀನು ಹೊಂದಿರುವ ಮತ್ತು ದ್ರಾಕ್ಷಿ ಬೆಳೆಯನ್ನು ಮಾಡುತ್ತಿರುವ ಕ್ಷೀರಸಾಗರ ಎಂಬ ರೈತರ ಜಮೀನಿನಲ್ಲಿರುವ ನೀರು ಸಂಗ್ರಹಣಾ ತೊಟ್ಟಿ 1.5 ಕೋಟಿ ಲೀಟರ್ ಜಲ ಸಂಗ್ರಹಣಾ ಸಾಮರ್ಥ್ಯವನ್ನು ಹೊಂದಿದೆ. ಅದಕ್ಕವರು 5 ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ದಾರೆ. ವಾರ್ಷಿಕ 300-350 ಮಿಲಿಮೀಟರ್ ಮಳೆ ಬಂದಿದ್ದರೂ ಸಹ ಅವರ ನೀರು ಸಂಗ್ರಹಣಾ ತೊಟ್ಟಿಯಲ್ಲಿ 80 ಲಕ್ಷ ಲೀಟರ್ ನೀರಿನ ಸಂಗ್ರಹವಿದೆ. ಅವರಿಗೆ ಕೃಷಿಗೆ ಸಾಕಾಗುವಷ್ಟು ಮಳೆ ನೀರು ಮಳೆಯಿಂದಲೇ ದಕ್ಕುತ್ತಿದೆ. ತಮ್ಮ ಜಮೀನಿನಲ್ಲಿ ಬೆಳೆದ 2250 ಕ್ವಿಂಟಾಲ್ ದ್ರಾಕ್ಷಿಯನ್ನು ಮಾರಾಟ ಮಾಡಿ ವಾರ್ಷಿಕ 30 ಲಕ್ಷ ರೂಪಾಯಿ ಲಾಭ ಗಳಿಸಿರುವುದಾಗಿ ಅವರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ವಿಶೇಷವೇನೆಂದರೆ ಈ ಗ್ರಾಮದಲ್ಲಿ ಮಳೆಯ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಭಿನ್ನವಾಗಿರುತ್ತದೆ. 2011ರಲ್ಲಿ 425 ಮಿಲಿಮೀಟರ್ ಮಳೆ ಬಿದ್ದಿದ್ದರೆ 2012ರಲ್ಲಿ ಕೇವಲ 198 ಮಿಲಿಮೀಟರ್ ಮಳೆ ಬಿದ್ದಿತ್ತು. ಜಿಲ್ಲೆಯ ಒಟ್ಟಾರೆ ಮಳೆಯ ಸರಾಸರಿ ಪ್ರಮಾಣ 700 ಮಿಲಿಮೀಟರ್ ಎಂದು ದಾಖಲೆಗಳು ಹೇಳುತ್ತಿವೆಯಾದರೂ ಕಡವಂಚಿಯಲ್ಲಿ ಆ ಪ್ರಮಾಣದ ಮಳೆ ಕಳೆದ 2 ದಶಕಗಳಿಂದ ಬಿದ್ದೇ ಇಲ್ಲ. ಇವರು ಸರಾಸರಿ 300 ಮಿಲಿಮೀಟರ್ ಮಳೆಗೆ ತೃಪ್ತಿಪಟ್ಟುಕೊಳ್ಳಬೇಕಾದ ಪರಿಸ್ಥಿತಿ ಇದೆ. ಮಹಾರಾಷ್ಟ್ರ ರಾಜ್ಯ ಸರ್ಕಾರ ನಬಾರ್ಡ್ ಮತ್ತು Indo German watershed development programme ಅಡಿಯಲ್ಲಿ 1992ರಿಂದ ಈ ಗ್ರಾಮದಲ್ಲಿ ಜಲ ಸಂರಕ್ಷಣೆ, ಜಲಸಂಗ್ರಹ, ಮಳೆ ಕೊಯ್ಲು ಕಾರ್ಯಕ್ರಮ ಪ್ರಾರಂಭಿಸಿ ಯಶಸ್ವಿಯಾಗಿದೆ. ಇದಕ್ಕೆ ಈ ಗ್ರಾಮದ ರೈತರ ಸಕಾಲಿಕ ಸ್ಪಂದನೆಯೂ ಕಾರಣವಾಗಿದೆ. ನೀರಾವರಿ ಯೋಜನೆಗಳಿಗೆ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡುವ ಸರ್ಕಾರಗಳು ಇಂತಹ ಸಣ್ಣ ವೆಚ್ಚದ ಮತ್ತು ಪರಿಣಾಮಕಾರಿ ಫಲಿತಾಂಶ ನೀಡಬಲ್ಲ ಯೋಜನೆಗಳಿಗೆ ಹೆಚ್ಚಿನ ಒತ್ತು ಕೊಡುತ್ತಿಲ್ಲ. ಕಡವಂಚಿಯಲ್ಲಾದ ಪರಿವರ್ತನೆ ದೇಶದ ಎಲ್ಲ ಬರಪೀಡಿತ ಪ್ರದೇಶಗಳಲ್ಲೂ ಸಾಧ್ಯವಿದೆ. ಅತ್ಯಲ್ಪ ಮಳೆ ಬೀಳುವಲ್ಲೂ ರೈತರು ನೆಮ್ಮದಿಯಿಂದ ಕೃಷಿ ಮಾಡಲು ಸಾಧ್ಯ ಎಂಬುದನ್ನು ಈ ಗ್ರಾಮದ ರೈತರು ಸಾಧಿಸಿ ತೋರಿಸಿದ್ದಾರೆ. ಇದು ನಮ್ಮ ರಾಜ್ಯಕ್ಕೂ ಮಾದರಿಯಾಗಬಲ್ಲ ಒಂದು ನಿದರ್ಶನ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.